ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಜಯನಗರ ಕಡೆ ಬಂದಿದ್ದೀನಿ, ಪಶ್ಚಿಮದ ಕಡೆ ಗಾರೆ ನರಸಯ್ಯನ ಕಟ್ಟೆ ಹತ್ರ ಇದ್ದೀನಿ. ಸ್ನೇಹಿತರೆ, ಬೆಳಗಿನ ಮಾತುಕತೆಗೆ ಬಂದಿದ್ದೀನಿ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಆರೋಗ್ಯ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವೆಲ್ಲ 21ನೇ ಶತಮಾನದಲ್ಲಿದ್ದೀವಿ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಫಲಿತಾಂಶಗಳು ಇಡೀ ಜಗತ್ತನ್ನೇ ಬದಲಿಸಿವೆ. ಇಡೀ ಜಗತ್ತು ಒಂದು ಪುಟ್ಟ ಹಳ್ಳಿಯಾಗಿದೆ. ದೂರ ಸಮೀಪವಾಗುತ್ತಾ, ಸಮೀಪ ದೂರವಾಗುತ್ತಿರುವ ಸಂದರ್ಭದಲ್ಲಿ ಎಲ್ಲ ಸಂಬಂಧಗಳು ಗೌಣವಾಗುತ್ತಿವೆ ಅಥವಾ ಮರೆತು ಹೋಗುತ್ತಿದೆ ಅಥವಾ ಹಿಂದಕ್ಕೆ ಸರಿಯುತ್ತಿವೆ. ಎಲ್ಲ ಸಂಬಂಧಗಳು ಈಗ ವಾಣಿಜ್ಯಮಯವಾಗಿದೆ. ಎಲ್ಲವೂ ಹಣದಿಂದ ತೂಕ ಮಾಪನ ಮಾಡುವ ಕಾಲ ಬಂದಿದೆ. ಇಂಥ ಸನ್ನಿವೇಶದಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಪರಸ್ಪರ ಬಾಂಧವ್ಯ, ಒಬ್ರಿಗೊಬ್ರನ್ನ ಅರ್ಥ ಮಾಡಿಕೊಳ್ಳುವ ಒಂದು ಸಂದರ್ಭ ದೂರವಾಗ್ತಿದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಜೀವಿಸ್ತಾ ಇದ್ದೀವಿ. ಆದರೆ ಜೀವನ ದೊಡ್ಡದು. ಹಾಗಾಗಿ ನಾವು ಎಲ್ಲವನ್ನು ನೋಡುತ್ತಲೇ, ಎಲ್ಲರ ಜೊತೆ ಅನುಸಂಧಾನ ಮಾಡುತ್ತಲೇ, ವರ್ತಮಾನವನ್ನು ಅನುಭವಿಸುತ್ತಲೇ, ವರ್ತಮಾನ ಜೊತೆ ನಡೆಯುತ್ತಲೇ, ಎಲ್ಲರ ಜೊತೆ ನಾವು ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಈ ಬದುಕು ಅನ್ನೋದು ಒಂದು ಸುಂದರ ಸರೋವರ. ಈ ಸರೋವರದಲ್ಲಿ ಯಾರಾದರೂ ಒಂದು ಕಲ್ಲು ಹೊಡೆದು ಬಿಟ್ರೆ ಆ ಸರೋವರದ ನೀರು ಬಗ್ಗಡವಾಗುತ್ತೆ. ಆ ನೀರು ಮೊದಲಿನ ಸಾಂದ್ರತೆಯನ್ನು ಕಳೆದುಕೊಳ್ಳುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲೂ ಅಷ್ಟೇ, ಏನಾದರೂ ಒಬ್ಬರು ನಮ್ಮನ್ನು ಯಾವುದೋ ವಿಷಯದಲ್ಲಿ ಯಾವುದೋ ಕಾರಣಕ್ಕೆ ಏನಾದರೂ ಒಂದು ಅಹಿತಕರವಾದ ಘಟನೆ ನಮ್ಮ ಜೀವನದಲ್ಲಿ ನಡೆದು ಬಿಟ್ರೆ ನಾವು ಅಲ್ಲೋಲ ಕಲ್ಲೋಲವಾಗ್ಬಿಡ್ತೀವಿ. ಆದರೆ ಇವೆಲ್ಲವನ್ನು ನಾವು ನೋಡಲೇಬೇಕು. ಯಾಕೆಂದರೆ ವೈರುಧ್ಯಗಳಲ್ಲೇ ನಮ್ಮ ಬದುಕಿರೋದು. ಹಾಗಾಗಿ ನಾವು ವೈರುಧ್ಯಗಳನ್ನು ನೋಡುತ್ತಲೇ ಅದರ ಆಚೆ ಬಂದು ನಾವು ಬದುಕಟ್ಕೋಬೇಕು. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.